ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾದ ಕಥಾ ಹಂದರನ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಹಣೆ ಬಾರದಲ್ಲಿ ಬರೆಸ್ಕೊಂಡು ಬಂದಿರೋದು ಅದನ್ನು ಬದಲಾಯಿಸೋಕ್ಕೆ ಯಾರಿಂದನೂ ಸಾಧ್ಯನೇ ಇಲ್ಲ ಅನ್ನೋದಕ್ಕೆ ಒಂದು ಕಡೆ ಆದರೆ, ಅದನ್ನು ಬದಲಿಸಿ ಜೀವನವನ್ನು ಉದ್ಧಾರ ಮಾಡುವಂಥ ಶಕ್ತಿ ಮಹಾರಾಜರ ಹತ್ರ ಇದೆ ಅನ್ನೋದು ತೋರಿಸಿರ್ತಕ್ಕಂಥ ಈ ಒಂದು ಘಟನೆ. ಈ ಘಟನೆ ನಡೆದಿರೋದು ಮುಂಬೈ ಶಹರಿನಲ್ಲಿ. ಈ ಕಥೆಯ ಒಬ್ಬ ನಾಯಕಿ ರಸ್ಸು ಅಂತಂದರೆ ರಕ್ಷಿತಾ, ಇವಳ ಹುಡುಗಿಯ ಹೆಸರು ರಕ್ಷಿತಾ ನಾಂದೇಡ್ಕರ್ ಅಂತ ಇವರ ಹೆಸರು. ರಕ್ಷಿತಾ ಬಂದು ತುಂಬ ಉನ್ನತ ಫ್ಯಾಮ್ಲಿಯಲ್ಲಿ ಬೆಳೆದಿರ್ತಾಳೆ. ಏನು ಕೇಳಿದ ತಕ್ಷಣ ಆ ಕ್ಷಣದಲ್ಲಿ ಒದಗುವಂತಹ ಅನುಕೂಲ ಸ್ಥಿತಿಯಲ್ಲಿ ರಕ್ಷಿತಾ ಬೆಳೆದಿರ್ತಾಳೆ. ಏನೂ ಕಡಿಮೆ ಇರಲ್ಲ ಅವಳಿಗೆ. ತಂದೆ ಬೇಜಾನ್ ಪ್ರಾಪರ್ಟಿ ಮಾಡಿರ್ತಾರೆ, ಆಸ್ತಿ, ಅಂತಸ್ತು, ಕಾರು, ಬಂಗ್ಲೆ ಯಾವುದಕ್ಕೂ ಕೊರತೆ ಇರಲ್ಲ. ಸೊ ತಂದೆ ತಾಯಿ ತುಂಬಾ ಸ್ಟ್ರಿಕ್ಟಾಗಿ ರಕ್ಷಿತನ ಬೆಳೆಸಿರ್ತಾರೆ. ಸೊ ಇದು ಏನಾಗೋಗ್ಬಿಡುತ್ತೆ, ಆ ತಂದೆ ತಾಯಿ ಬೆಳೆಸಿರ್ತಕ್ಕಂಥ ರೀತಿ ನೀತಿ ತುಂಬ ಒಳ್ಳೆಯ ರೀತಿ ಇರುತ್ತೆ. ಸೊ ತಂದೆ ತಾಯಿಗೆ ಒಂದು ಆಸೆ ಇರುತ್ತೆ, ಏನಪ್ಪ ಮಗಳಿಗೆ ಒಂದು ಒಳ್ಳೆಯ ಅದ್ಭುತ ಹುಡುಗನಿಗೆ ಕೊಟ್ಟು ಮದುವೆ ಮಾಡಬೇಕು ಅನ್ನೋದು ಆಸೆ. ಸೊ ಹೀಗಿರೋ ಪರಿಸ್ಥಿತಿಯಲ್ಲಿ ಹುಡುಗನ ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹುಡುಕ್ತಾರೆ ಹುಡುಕ್ತಾರೆ, ಕೊನೆಗೂ ಒಬ್ಬ ಗೌರ್ಮೆಂಟ್ ಜಾಬ್ ಇರುವಂಥ ಹುಡುಗ ಸಿಗ್ತಾನೆ. ಆದರೆ ಜೀವನದಲ್ಲಿ ಪ್ರತಿ ಹೆಣ್ಣಿಗೂ ಒಂದು ಆಸೆ ಇರುತ್ತೆ, ನನ್ನ ಗಂಡ ಹಿಂಗಿರಬೇಕು, ನನ್ನ ಗಂಡ ನನಗೆ ತುಂಬ ಕೇರಿಂಗಾಗಿ ನೋಡ್ಕೋಬೇಕು. ಸೊ ಕೆಲವೊಂದಿಷ್ಟು ಹೆಣ್ಮಕ್ಳಿಗೆ ಇದು ತುಂಬಾ ಆಸೆ ಇರುತ್ತೆ. ಅದೇ ಥರ ಕೂಡ ರಕ್ಷಿತಾಗೂ ಆಸೆ ಇರುತ್ತೆ, ನಾನು ನನ್ನ ಗಂಡನ ಜೊತೆ ಓಡಾಡಬೇಕು, ಎಂಜಾಯ್ಮೆಂಟ್ ಮಾಡಬೇಕು. ಓಕೆ, ಎವ್ರಿಥಿಂಗ್ is okay, ಮದುವೆನೂ ಆಗುತ್ತೆ. ಒಬ್ಬ ಸ್ಫುರದ್ರೂಪಿ ತುಂಬ ಸ್ಮಾರ್ಟ್ ಆಗಿರ್ತಕ್ಕಂಥ ಹುಡುಗನ್ನ ತೊಗೊಂಡು ಗೌರ್ಮೆಂಟ್ ಜಾಬ್ ಇರುತ್ತೆ ಅವನಿಗೆ, ಅವನನ್ನು ರಕ್ಷಿತಾ ಕೊಟ್ಟು ಮದುವೆ ಮಾಡ್ತಾರೆ. ಅವ್ರ ಮನೆಯಲ್ಲೂ ಕೂಡ ಇವರ ಸ್ಟೇಟಸ್ಗೆ ತಕ್ಕಂತೆಯೇ ಅವರು ತುಂಬ ಅನುಕೂಲವಾಗಿರ್ತಾರೆ, ಯಾವುದೇ ರೀತಿಯಾದ ಕುಂದುಕೊರತೆ ಇರಲ್ಲ. ಆದರೆ ಒಂದೇ ಒಂದು ಸಮಸ್ಯೆ ಏನು ಅಂತಂದರೆ, ಮದುವೆಗೆ ಮುಂಚೆ ಹೆಂಡತಿ ಹತ್ರ ಅವ್ರ ಗಂಡ ಒಂದು ಮಾತು ಹೇಳ್ತಾನೆ, ಅಂದರೆ ರಕ್ಷಿತ್ ಅವ್ರ ಹತ್ರ, ನಿನಗೆ ಒಂದು ಸುಖ ಬಿಟ್ಟು ಎಲ್ಲ ಪ್ರಪಂಚದಲ್ಲಿ ಇರುವಂಥ ಸುಖಗಳು ನಿನಗೆ ಸಿಗ್ತವೆ ಅಂಥೇಳಿ ಒಗಟಾಗಿ ಒಂದು ಮಾತು ಹೇಳ್ತಾರೆ. ಅದು ರಕ್ಷಿತ್ ಅವ್ರಿಗೆ ಅರ್ಥ ಆಗಿರಲ್ಲ, ಏನೋ ಇರ್ಬೋದು ಬಿಡು ಅಂಥೇಳಿ ಮದುವೆನೂ ಮಾಡ್ತಾರೆ, ಮದುವೆನೂ ಆಗುತ್ತೆ. ಸೊ ಇದು ಸ್ಟಾರ್ಟಿಂಗಲ್ಲಿ ಮನೆಯಲ್ಲಿ ನೆಂಟರಿರ್ತಾರೆ, ಜಾಸ್ತಿ ಕ್ಲೋಸ್ ಆಗಿ ಮಾತಾಡೋಕ್ಕಾಗಲ್ಲ. ಸೊ ಆ ಒಂದು ಸತ್ಯ ಘಟನೆ ಅವರ ಪ್ರಥಮ ರಾತ್ರಿಯಲ್ಲಿ, ಅಂದರೆ ಫಸ್ಟ್ ನೈಟ್ ದಿವಸ ಗೊತ್ತಾಗುತ್ತೆ. ಅವರು ಇವರನ್ನು ಮದುವೆ ಮಾಡಿಕೊಂಡಿರ್ತಕ್ಕಂಥ ಹುಡುಗ ನಪುಂಸಕ, ಅಂದರೆ ಮಕ್ಕಳು ಮಾಡುವಂತಹ ಆ ಒಂದು ಶಕ್ತಿ ಆ ಹುಡುಗನ ಹತ್ರ ಇರಲ್ಲ. ಹೆಣ್ಣು ಎಲ್ಲವನ್ನೂ ತಡ್ಕೋಬೋದು ಮದುವೆ ಆದ ಹೊಸದ್ರಲ್ಲಿ, ಬಡತನವೂ ಇರ್ಬೋದು, ಆದರೆ ಒಂದು ಹೆಣ್ಣು ಹೆಣ್ಣುತನ ಅನ್ನೋದನ್ನೇ ಅನುಭವಿಸುವಂಥ ಒಂದು ಶಕ್ತಿನೇ ಇಲ್ಲದಂಥ ಗಂಡ ಭಗವಂತ ನನಗೆ ಕೊಟ್ಟನಲ್ಲ ಅಂತೇಳಿ ಕೊರಗು ತುಂಬಾ ಭಯಂಕರವಾಗಿರ್ತಕ್ಕಂಥ ಕೊರಗು. ಅದರಲ್ಲಿ ರಕ್ಷಿತಾ ಅವರು ಕೂಡ ಸ್ವಾಮಿ ಸಮರ್ಥರ ಸೇವೆಯ ಪರಮ ಭಕ್ತರವರು. ಅಂದರೆ ಪ್ರತಿ ದಿವಸ ಸ್ವಾಮಿಯ ನಾಮಸ್ಮರಣೆ, ಜಪ, ತಪ, ಪಾರಾಯಣ ಪ್ರತಿಯೊಂದು ಮಾಡ್ಕೊಂಡಿರ್ತಾರೆ. ಆದರೆ ಇವ್ರಿಗೊಂದು ಖುಷಿ ಇರುತ್ತೆ, ಏನಂತಂದರೆ ಮಹಾರಾಜರು ನನಗಿಷ್ಟು ಒಳ್ಳೆ ಗಂಡನ ಕೊಟ್ರಲ್ಲ, ನನಗೆ ಆಸೆಗೆ ತಕ್ಕಂತೆ ಒಂದು ಹುಡುಗನ ಕೊಟ್ರಲ್ಲ ಅನ್ನೋ ಒಂದು ಖುಷಿ ತುಂಬ ಇರುತ್ತೆ ರಕ್ಷಿತಾ ಅವರಿಗೆ. ಸೊ ಇದು ಏನಾಗೋಗ್ಬಿಡುತ್ತೆ, ಇದನ್ನು ಯಾರ ಹತ್ರ ಹೇಳಬೇಕು ರಕ್ಷಿತಾ ಅವರು? ಸೊ ಇದು ದಿನೇ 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 ಈ ನೋವು ತಡ್ಕೊಳಕ್ಕಾಗಲ್ಲ ರಕ್ಷಿತಾ ಅವ್ರ ಹತ್ರ. ಕೊನೆಗೂ ರಕ್ಷಿತಾ ಅವ್ರು ಏನು ಮಾಡಿಬಿಡ್ತಾರೆ, ತಮ್ಮ ಅತ್ತೆ ಅಂದರೆ ತಮ್ಮ ತಂದೆಯ ತಂಗಿ ಹತ್ರ ಇವರು ತಮ್ಮ ನೋವನ್ನು ಎಲ್ಲ ಹಂಚ್ಕೊತಾರೆ. ಅತ್ತೆ, ನನಗೆ ಈ ಸಮಸ್ಯೆ ಇದೆ, ಈ ಸಮಸ್ಯೆಯಲ್ಲಿ ನಾನು ಒದ್ದಾಡ್ತಾ ಇದ್ದೀನಿ ಅಂತೇಳಿ. ಸೊ ಸರಿ ಆಯಿತು. ಅವಾಗ ಏನು ಮಾಡಿಬಿಡ್ತಾರೆ, ಇದನ್ನು ನಾಲ್ಕು ಜನ ಸೇರಿ ನ್ಯಾಯ ಪಂಚಾಯತಿಗೆ ಕೂತ್ಕೋತಾರೆ. ನ್ಯಾಯ ಪಂಚಾಯತಿ ಕೂತ್ಕೊಂಡಾಗ ಕೋರ್ಟಲ್ಲಿ ಇದನ್ನು ಡಿಸೈಡ್ ಮಾಡೋಣ ಅಂತ ಎದ್ದೋಗ್ತಾರೆ. ಬಟ್ ಮಾರನೇ ದಿವಸ ರಕ್ಷಿತಾ ಅವರು ಅವ್ರ ಅತ್ತೆ ಹೇಳ್ತಾರೆ ಫೋನ್ ಮಾಡಿ, ಕೋರ್ಟಿಗೆ ಹೋದರೆ ನಮ್ಮ ಮರ್ಯಾದೆಯೂ ಕಡಿಮೆ, ನಿಮ್ಮ ಮರ್ಯಾದೆಯೂ ಕಡಿಮೆ, ಬೇಡ, ನಿಮ್ಮ ಮಗಳೇ ನಮ್ಮ ಜೀವನದಲ್ಲಿ ಬಂದಿರೋದೊಂದು ಕನಸು ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ಸೊ ಅವಳಿಗೆ ಬಹುಶಃ ಬೇರೆ ಸಂಬಂಧ ಇರ್ಬೋದು ಮದುವೆಕ್ಕಿಂತ ಮುಂಚೆ, ಅದಕ್ಕೆ ಅವಳು ನಮ್ಮ ಜೀವನದಲ್ಲಿ ಇಂಥ ಆಟ ಆಡಿದ್ಲು ಅಂಥೇಳಿ ಒಂದು ತುಂಬ ಚುಚ್ಚು ಮಾತು ಮಾತಾಡಿ ಕೈ ಬಿಟ್ಬಿಡ್ತಾರೆ ಅವಳನ್ನ. ಸೊ ಹೀಗಿದ್ದಾಗ ಏನಾಗೋಗ್ಬಿಡುತ್ತೆ, ಆಯಿತು ಇನ್ನೇನು ಮಾಡೋದು ಬೇರೆ ದಾರಿನೇ ಇಲ್ಲ ಅಂಥೇಳಿ ಅವರ ತಂದೆ ಇದಕ್ಕೆಲ್ಲ ಒಪ್ಕೊಂಡು ಏನೇನು ಕಾಂಪ್ರಮೈಸ್ ಕಾಂಪನ್ಸೇಷನ್ ಬರುತ್ತೋ ಅದನ್ನೆಲ್ಲ ಇಸ್ಕೊಂಡು ಮಗಳ ಹೆಸರಲ್ಲೇ ಎತ್ತಿಡ್ತಾರೆ. ಸೊ ಹೀಗಿದ್ದಾಗ ಅಲ್ಲಿ ಈಗ ಒಂಟಿ ಜೀವನ ಅಂತೂ ಕಷ್ಟನೇ ತುಂಬ. ಆ ಒಂದು ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ರಕ್ಷಿತಾ ಅವ್ರು, ನನ್ನ ಜೀವನ ಹಿಂಗಾಯ್ತಲ್ಲ. ಆವಾಗ ಮಹಾರಾಜರ ಪ್ರತಿಯೊಂದು ಸೇವೆ ಕೂಡ ನಿಲ್ಲಿಸ್ಬಿಡ್ತಾರೆ. ಆದರೆ ತಂದೆ ಆಗಿರ್ತಕ್ಕಂಥವ್ರಿಗೆ ಈ ನೋವು, ದುಃಖ, ಸಂಕಟ ಮಗಳು ಅನುಭವಿಸ್ತಾ ಇರೋದು ನೋಡೋಕ್ಕಾಗಲ್ಲ. ಕೊನೆಗೆ ಅವ್ರು ಏನು ಮಾಡಿಬಿಡ್ತಾರೆ, ಅವಳನ್ನು ಒಂದು ಕೆಲಸಕ್ಕೆ ಕಳಿಸ್ತಾರೆ. ಕೆಲಸಕ್ಕೆ ಕಳಿಸಿದ ಮೇಲೆ ಅಲ್ಲಿ ತುಂಬ ಚೆನ್ನಾಗಿ ಇರ್ತಾರೆ. ಇದ್ದ ಮೇಲೆ ಅವ್ರ ಜೊತೆ ಒಬ್ಬಳು ಗೆಳತಿ ಇರ್ತಾಳೆ. ಅವಳು ತಮ್ಮ ನೋವನ್ನು ಎಲ್ಲನೂ ರಕ್ಷಿತನ ಹತ್ರ ಹಂಚ್ಕೊತಾ ಇರ್ತಾರೆ. ಆದರೆ ಅವಳ ಗೆಳತಿ ಸ್ವಾಮಿ ಸಮರ್ಥರ ಪರಮ ಭಕ್ತಳು. ಪ್ರತಿ ಗುರುವಾರ ಸಾಯಂಕಾಲ ಆರತಿಗೆ ಮಠಕ್ಕೆ ಹೋಗಿನೇ ಬರುವಂಥ ಒಂದು ಪದ್ಧತಿ ಅವರ ಗೆಳತಿ ಹತ್ರ ಇರುತ್ತೆ. ಸೊ ಇದು ಕ್ರಮೇಣವಾಗಿ ನಡ್ಕೊಂಡು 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 ಒಂದು ದಿವಸ ಏನೋ ಒಂದು ಸಮಸ್ಯೆಯಲ್ಲಿ ರಕ್ಷಿತಾ ಅವರ ಗೆಳತಿ ಸಿಕ್ಕಾಕೊತಾರೆ. ಸಿಕ್ಕಾಕೊಂಡಾಗ ಅವ್ರು ಏನು ಮಾಡ್ತಾರೆ, ಒಂದು ನವನಾಥ ಪಾರಾಯಣ ನಾನು ಮಾಡಲೇಬೇಕು, ಇದು ನನಗೆ ತುಂಬಾ ಸಮಸ್ಯೆ ಕಾಡ್ತಾ ಇದೆ ಅಂತ ಹೇಳಿ ಒಂದು ನವನಾಥ ಪಾರಾಯಣ ಪ್ರಾರಂಭ ಮಾಡ್ತಾರೆ ರಕ್ಷಿತಾ ಅವರ ಫ್ರೆಂಡು. ಸೊ ಅದು ಇವರಿಗೆ ಮನಸ್ಸಲ್ಲಿ ಥಾಟ್ಸ್ ಇರುತ್ತೆ. ಸೊ ಇವ್ರೇನು ಮಾಡ್ತಾರೆ, ಆಯಿತು ನನಗೂ ಈ ಒಂದು ಸಮಸ್ಯೆ ತುಂಬಾ ಕಾಡ್ತಾ ಇದೆ ಅಂತ ಹೇಳಿ ಇವ್ರೇನು ಮಾಡ್ತಾರೆ, ಒಂದು ನಾನು ಕೂಡ ಒಂದು ನವನಾಥ ಪಾರಾಯಣ ಪ್ರಾರಂಭ ಮಾಡೋಣ ಅಂಥೇಳಿ ರಕ್ಷಿತಾ ಅವರು ಕೂಡ ಒಂದು ನವನಾಥ ಪಾರಾಯಣ ಮಾಡ್ತಾರೆ. ತುಂಬಾ ಖುಷಿ ಖುಷಿಯಾಗಿ ತುಂಬ ವಿಜೃಂಭಣೆಯಿಂದ ನವನಾಥ ಪಾರಾಯಣ ಮಾಡಿ ಅದನ್ನು ಮುಗಿಸ್ತಾರೆ. ಅದು ಆಗಿ ಒಂದು 4 ತಿಂಗಳಿಗೆ ಇವರ ತಂದೆ ತಾಯಿ ಒಂದು ಸಂಬಂಧ ಹುಡುಕೋಕ್ಕೆ ಪ್ರಾರಂಭ ಮಾಡ್ತಾರೆ. ಅದರ ಪ್ರಕಾರ ಒಬ್ಬ ಮಿಡಲ್ ಕ್ಲಾಸ್ ಮಾಸ್ಟರ್, ಅಂದರೆ ಕಾಲೇಜ್ ಲೆಕ್ಚರರ್ ಅವರು BE B.Ed ಎಲ್ಲ ತುಂಬ ಚೆನ್ನಾಗಿ ಓದ್ಕೊಂಡಿರ್ತಾರೆ. ಅವರಿಗೆ ಇವಳನ್ನು ಮದುವೆ ಮಾಡಿ ಕೊಡೋದು ಅಂತ ನಿರ್ಧಾರ ಆಗುತ್ತೆ. ಸೊ ಇವರು ಫಸ್ಟಿಗೇ ನಮ್ಗೆ ಈ ಸಮಸ್ಯೆ ಆಗಿದೆ, ಹಿಂಗೆ ಸಮಸ್ಯೆಯಿಂದ ನಾವು ಹೊರಗಡೆ ಬಂದಿದ್ದೀವಿ ಅಂತೇಳಿ ಹುಡುಗ ಹುಡುಗಿ ಮಾತಾಡಿ ಎಲ್ಲನೂ ಕಾಂಪ್ರಮೈಸ್ ಆಗಿ ಮದುವೆ ಮಾಡ್ಕೊಂಡಿರ್ತಾರೆ. ಸೊ ತುಂಬ ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗೇ ಇರ್ತಾರೆ. ತುಂಬ ಚೆನ್ನಾಗಿದ್ದ ಮೇಲೆ ಅದೇ ಮನುಷ್ಯನಿಗೆ ದುರಾಸೆ ಇರುತ್ತಲ್ಲ, ಅದು ತುಂಬ ಕೆಟ್ಟದ್ದು. ರಕ್ಷಿತಾ ಅವ್ರಿಗೆ ಒಂದು ಮಗುನೂ ಆಗುತ್ತೆ. ಅಷ್ಟಕ್ಕೂ ರಕ್ಷಿತಾ ಅವರು ಅವ್ರಿಗೆ ಯಾರೂ ರಿಲೇಷನ್ ಇರಲ್ಲ, ಎಲ್ಲ ಊರಲ್ಲಿರ್ತಾರೆ. ರಕ್ಷಿತಾ ಅವ್ರಿಗೆ ಅವ್ರ ತಂದೆ ಹೇಳ್ತಾರೆ, ನೀನು ಎಲ್ಲಿ ಹೋಗ್ಬೇಡಮ್ಮ, ನಮ್ಮನೇಲೇ ಬಾಡಿಗೆಗೆ ಇದ್ಬಿಡು ನೀನು, ಅಂದರೆ ಬಾಡಿಗೆ ಬೇಡ, ಮೇಲಿನ ಪೋರ್ಷನ್ ಖಾಲಿ ಮಾಡಿಕೊಡ್ತೀವಿ, ಅಲ್ಲೇ ಇದ್ಬಿಡು. ಸೊ ಮಗಳು ನಮ್ಮ ಜೊತೆಗೆ ಇರ್ತಾಳೆ ಅನ್ನೋ ಒಂದು ಫೀಲಿಂಗು. ಆಯಿತು, ಓಕೆ, ಇರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಒಂದು ಮಗುನೂ ಆಗುತ್ತೆ. ಮಗು ಆದಮೇಲೆ ಈ ರಕ್ಷಿತಾ ಅವ್ರ ಗಂಡನಿಗೆ ಒಂದು ಆಸೆ ಸ್ಟಾರ್ಟ್ ಆಗುತ್ತೆ, ಇಲ್ಲ ನಾವು ಒಂದು ಸ್ವಂತ ಮನೆ ಕಟ್ಸ್ಕೊಂಡು ಹೋಗ್ಬಿಡೋಣ, ನಾವು ಎಷ್ಟು ಅಂತ ಮಾವನ ಮನೆಯಲ್ಲಿರೋದು. ಆಯಿತು, ರಕ್ಷಿತಾ ಅವ್ರಿಗೆ ಖುಷಿ ಅನಿಸುತ್ತೆ, ನನ್ನ ಗಂಡನಿಗೆ ಇಷ್ಟೊಂದು ಒಳ್ಳೆ ಬುದ್ಧಿ ಬಂದಿದೆಯಲ್ಲ, ಸೊ ಒಂದು ಅಚೀವ್ಮೆಂಟ್ ಮಾಡಬೇಕು ಅನ್ನೋದು. ಸರಿ ಆಯಿತು, ದುಡ್ಡು ಅಂತ ಕೇಳ್ತಾಳೆ ರಕ್ಷಿತಾ. ಕೇಳಿದಾಗ ಅವರು ಹೇಳ್ತಾರೆ, ಇಲ್ಲ ನನ್ನ ಹತ್ರ ಅಂತೂ ದುಡ್ಡಿಲ್ಲ, ಬರೋ ಸಂಬಳ ಇಲ್ಲೇ ಮುಗಿದೋಗ್ಬಿಡುತ್ತೆ, ನೀನು ನಿನ್ನ ಗಂಡನ ಆಸ್ತಿಯಲ್ಲಿ ಬರ್ತಕ್ಕಂಥ ಹೊಲನ ನೀನು ಸೇಲ್ ಮಾಡು, ಆ ದುಡ್ಡಲ್ಲಿ ನಾವು ಮನೆ ಕಟ್ಟೋಣ. ಸೊ ರಕ್ಷಿತಾ ಅವರು ಇದಕ್ಕೆ ಒಪ್ಕೊಳ್ಳಲ್ಲ.
ನಾನು ಯಾವತ್ತೂ ಇದನ್ನು ನಮ್ಮ ತಂದೆ ಹತ್ರ ಕೇಳೋದು ಇಲ್ಲ, ಇದು ಆಗೋದು ಇಲ್ಲ ಅಂತ ಹೇಳಿ ಕೊನೆಗೆ ಏನಾಗೋಗುತ್ತೆ, ಗಂಡ ಹೆಂಡತಿ ಮಧ್ಯೆ ಘೋರವಾಗಿರ್ತಕ್ಕಂಥ ಜಗಳ ಆಗತ್ತೆ. ಜಗಳ ಆಗಿ ಇಲ್ಲ ನಾನು ಇಲ್ಲಿರಲ್ಲ, ನಾನು ನಮ್ಮ ತಾಯಿ ಮನೆಗೆ ಹೋಗ್ತೀನಿ ಅಂಥೇಳಿ ರಕ್ಷಿತಾ ಅವ್ರ ಗಂಡ ರಕ್ಷಿತಾ ಅವ್ರನ್ನ ಬಿಟ್ಟು ತಾಯಿ ಮನೆಗೆ ಹೋಗ್ತಾರೆ. ಆದರೂ ಕೂಡ ರಕ್ಷಿತಾ ಅವ್ರು ಏನು ಹೇಳ್ತಾರೆ, ಅಲ್ಲಿ ಹೋಗ್ತಾರೆ ಒಂದು ಸಾರಿ ಹೋಗಿ, ಇಲ್ಲ ನಾನು ಇಲ್ಲೇ ನಿಮ್ಮ ಜೊತೆ ಇರ್ತೀನಿ ಅಂತಂದರೆ ಸರಿ ಬಾ ನೀನು, ಬೇಡ ಅಂತನಲ್ಲ, ಆದರೆ ತಂದೆ ಮನೆ ಕಡೆಯಿಂದ ಬರ್ತಕ್ಕಂಥ ದುಡ್ಡನ್ನು ತಗೊಂಡೇ ನೀನು ನನ್ನ ಮನೆಗೆ ಬರಬೇಕು. ಅದು ರಕ್ಷಿತಾ ಅವ್ರಿಗೆ ಸುತ್ರಾಮ್ ಇಷ್ಟ ಇರಲ್ಲ. ಸರಿ ಆಯಿತು ಅಂಥೇಳಿ ವಾಪಸ್ ಬರ್ತಾರೆ. ವಾಪಸ್ ಬಂದು ತಾಯಿ ಮನೆಯಲ್ಲಿ ಮತ್ತೆ ಇರೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದರೆ ಮಹಾರಾಜರ ಸೇವೆ ಇವರು ಬಿಟ್ಟಿರಲ್ಲ. ಇವ್ರಿಗೊಂದು ದಿವಸ ಕನಸಲ್ಲಿ ವಾಪಸ್ ಪುನಃ ನವನಾಥ ಪಾರಾಯಣ ಮಾಡಬೇಕು ಅನ್ನೋ ಒಂದು ಥಾಟ್ಸು ಬರುತ್ತೆ. ಅಷ್ಟೊತ್ತಿಗಾಗಲೇ ಒಂದು ವರ್ಷ ಆಗಿರುತ್ತೆ ಇವರು ಬಿಟ್ಟೋಗಿ. ಸರಿ ಆಯಿತು ಮಾಡೋಣ ನವನಾಥ ಪಾರಾಯಣ ಅಂಥೇಳಿ ಟೋಟಲ್ಲು 2 ನವನಾಥ ಪಾರಾಯಣ ಮಾಡ್ತಾರೆ. 6 ತಿಂಗಳಿಗೊಂದು ಸಾರಿ, ನೆಕ್ಸ್ಟ್ ಬಿಟ್ಟು 6 ತಿಂಗಳಿಗೊಂದು ಸಾರಿ. ಮೂರನೆಯ ನವನಾಥ ಪಾರಾಯಣ ಮಾಡಿ ಆಗಿ ಒಂದು ವಾರಕ್ಕೇ ಇವರು ರಕ್ಷಿತಾ ಅವರ ಗಂಡ ಫೋನ್ ಮಾಡ್ತಾರೆ. ಇಲ್ಲ ಎಲ್ಲಿದೆಯಾ, ಹೇಗಿದೆಯಾ, ಚೆನ್ನಾಗಿದೆಯಾ ಎಲ್ಲ ಕೇಳ್ತಾರೆ. ಇಲ್ಲ ನಂದು ತಪ್ಪಾಗಿದೆ, ನೀನು ನನ್ನ ಜೊತೆ ಬಂದಿರ್ಬೋದಾ ಇಲ್ಲೇನೆ, ಏನಾದರೂ ಒಂದು ಇಲ್ಲೇ ಇರೋಣ ಇವಾಗ ಅಂಥೇಳಿ ಅಂದಾಗ ಸರಿ ಆಯಿತು ಇವರು ಒಪ್ಕೊತಾರೆ. ಒಪ್ಕೊಂಡು ನವನಾಥ ಪಾರಾಯಣನ ಉದ್ಯಾಪನೆ ತುಂಬಾ ಜೋರಾಗಿ ಮಾಡಿರ್ತಾರೆ. ಸೊ ಅದರದ್ದೊಂದು ಆಶೀರ್ವಾದದ ಕಾಯಿನ ತಗೊಂಡು ಅವ್ರ ಮನೆಗೆ ಹೋಗ್ತಾರೆ. ಅವ್ರ ಮನೆಗೆ ಹೋದ್ಮೇಲೆ ಸೊ ಒಂದು ವಾರ 15 ದಿವಸ ಆಗುತ್ತೆ. ಅಲ್ಲೂ ಕೂಡ ರಕ್ಷಿತಾ ಅವ್ರಿಗೆ ಅಲ್ಲಿ ವಾತಾವರಣ ಸೆಟ್ ಆಗಲ್ಲ. ಕೊನೆಗೆ ಅವ್ರ ಗಂಡ ಅಂತಾರೆ, ಇಲ್ಲ ನಾವು ಸಿಟಿಗೆ ಹೋಗ್ಬಿಡೋಣ ಮುಂಬೈಗೆ ಅಂಥೇಳಿ ಮುಂಬೈಗೆ ಹೋಗಿ ಒಂದು ಕಾಲೇಜಲ್ಲಿ ಲೆಕ್ಚರರ್ ಆಗಿ ಅವ್ರ ಕೆಲಸ ಸಿಗುತ್ತೆ. ಸೊ ಇವಾಗ ಆ ಒಂದು ನವನಾಥ ಕೃಪಾಶೀರ್ವಾದನೋ ಸ್ವಾಮಿಯ ಕೃಪಾಶೀರ್ವಾದನೋ ಗೊತ್ತಿಲ್ಲ. ಇವಾಗ ರಕ್ಷಿತಾ ಅವ್ರಿಗೆ ಇಬ್ಬರು ಮಕ್ಕಳು. ಸೊ ಈಗ ರಕ್ಷಿತಾ ಅವ್ರ ಇಬ್ಬರು ಮಕ್ಕಳನ್ನು ನೋಡಿಕೊಂಡು ಸ್ವಾಮಿಯ ಸೇವೆ ಮಾಡಿಕೊಂಡು ಮನೆಯಲ್ಲಿರ್ತಾರೆ. ರಕ್ಷಿತಾ ಅವರು ಯಾವುದೇ ಥರದ ಕೆಲಸಕ್ಕೆ ಹೋಗಲ್ಲ. ಸೊ ನೋಡಿ, ನಮ್ಮ ಕರ್ಮ ಏನಿದೆಯೋ ಅದು ನಮಗೆ ಗೊತ್ತಿರಲ್ಲ. ಯಾಕೆ ಹಿಂಗಾಯಿತು, ಅಯ್ಯೋ ನಾನು ಸ್ವಾಮಿ ಸೇವೆ ನಾನು ಅಷ್ಟು ಮಾಡಿದೆ, ಸ್ವಾಮಿ ಸೇವೆ ನಾನು ಇಷ್ಟು ಮಾಡಿದೆ, ಸಕ್ಸಸ್ಸೇ ಬರಲಿಲ್ಲ. ತಪ್ಪದು. ಯಾಕಂದರೆ ನಾವು ಬೇವಿನ ಮರ ಹಿತ್ತಲಲ್ಲಿ ಗಿಡ ಹಾಕ್ಬಿಟ್ಟು ನೀವು ಮಾವಿನ ಹಣ್ಣು ಕೊಡು ಅಂದರೆ ಎಲ್ಲಿಂದ ಬರುತ್ತೆ ನಿಮಗೆ ಅಲ್ವಾ? ಬೇವಿನ ಗಿಡ ತೆಗಿಬೇಕು, ಮಾವಿನ ಸಸಿ ನೆಡಬೇಕು, ಅದು ಫಲವಾಗಿ ಬರಬೇಕು, ಆವಾಗಲೇ ಸಾಧ್ಯ ನೀವು ಹಣ್ಣನ್ನು ತಿನ್ನೋಕೆ. ಸೊ ನೀವು ಮಾಡಿರ್ತಕ್ಕಂಥ ಏನು ಕರ್ಮ ಮಾಡಿದರೂ ಅದು ನಿಮಗೆ ಗೊತ್ತಿಲ್ಲ ಅಲ್ವಾ? ನನಗೆ ಒಳ್ಳೇದಾಗಿಲ್ಲ ಅಂತಂದರೆ ಎಲ್ಲಿಂದ ಒಳ್ಳೇದಾಗತ್ತೆ? ಸೊ ಅದಕ್ಕೆ ವೀಕ್ಷಕರೇ, ಸ್ವಾಮಿಯ ಸೇವೆಯಲ್ಲಿ ತಡವಾಗ್ಬೋದು, ಆದರೆ ಖಂಡಿತವಾಗಿಯೂ ಮಹಾರಾಜರು ಒಂದು ಒಳ್ಳೆಯ ದಾರಿಯನ್ನೇ ತೋರಿಸ್ತಾರೆ ನಿಮಗೆ ಅಂತ ಹೇಳೋಕೆ ಇದೊಂದು ಒಳ್ಳೆಯ ಜೀವಂತ ಜ್ವಲಂತ ಸಾಕ್ಷಿ ವೀಕ್ಷಕರೇ. ಇಂಥ ಒಂದು ಅನಿಸಿಕೆ ಅಭಿಪ್ರಾಯ ನಿಮ್ಮ ಮುಂದೆ ಇದ್ದರೆ ಅದನ್ನು ನಮ್ಮ ಹತ್ರ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.